ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ ಹಲೋ ಇದೊಂದು ಟಾಟಾ ಗಾಡಿ ಕಳ್ಸ್ಕೊಡಿದ್ರಲ್ಲ?
ಸರ್ ನಮಸ್ತೆ. ಹಾಂ ಸರ್, TATA indigo ಗಾಡಿ ಕಳಿಸ್ಕೊಟ್ಟಿದ್ದೆ ನಾನೇ.
ಎಷ್ಟು ಮಾಡಲು?
ಇದು ಒಂದು ಹೆಚ್ಚು ಕಮ್ಮಿ 2016 ಮಾಡಲು, ಇನ್ನೊಂದು 2 ತಿಂಗಳಾಗಿದ್ರೆ 17ಕ್ಕೆ ಬರೋದು.
ಹ್ಞೂ ಹ್ಞೂ
16 ಮಾಡಲ್ ಗಾಡಿ.
ಓನರ್ ಎಷ್ಟಾಗಿದ್ದಾರೆ?
ಸರ್, ಓನರ್ ಸೆಕೆಂಡ್ ಓನರ್ ಇದ್ದಾರೆ, ಈಗ ತಗೊಳ್ಳೋರು ಮೂರನೇ ಓನರು.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಗಾಡಿದು?
ಎಲ್ಲ ರನ್ನಿಂಗ್ ಇದೆ ಸರ್.
ಎಲ್ಲ ಬೋರ್ಡಲ್ವಾ ಇದು?
ಎಲ್ಲ ಬೋರ್ಡು.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಟ್ಯಾಕ್ಸ್ ಮೊನ್ನೆನೇ ಟ್ಯಾಕ್ಸ್ ಕಟ್ಟಿದ್ದೀನಿ ಸರ್.
ಎಷ್ಟು ಬರ್ತದೆ ಟ್ಯಾಕ್ಸ್ ಇದು?
ಟ್ಯಾಕ್ಸು ಮೊನ್ನೆ 1,000 ಕಟ್ಟಿದ್ದೀನಿ ಒಂದು 3 ತಿಂಗಳದ್ದು.
ಹ್ಞೂ ಹ್ಞೂ
ಇನ್ನೊಂದು 2,000 ಬರುತ್ತೆ ಟ್ಯಾಕ್ಸ್. ಒಂದು ಒಂದು ವರ್ಷದಂಗೆ ಬರುತ್ತೆ, ಒಂದು 6 ತಿಂಗಳದಂಗೆ ಬರುತ್ತೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು 1,18,062 ಕಿಲೋಮೀಟರ್ ಆಗಿದೆ.
ಹೌದಾ?
ಹ್ಞೂ.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿ ಇಂಟೀರಿಯರ್ ಒಳಗಡೆ?
ಇಂಟೀರಿಯಲ್ಲು ಟಾಪ್ ಎಂಡ್ ಗಾಡಿ ಸರ್ ಇದು. ಮಾಮೂಲಿ ಕೈಯಿಂದ ಏರ್ಸೋದಿಲ್ಲ ಗಾಡಿದು.
Power window, power steering?
ಹಾಂ, ಪವರ್ ವಿಂಡೋ, ಪವರ್ ಸ್ಟೇರಿಂಗ್ ಇದೆ.
AC system ಇದೆಯಾ?
AC system ಇದೆ.
ಹ್ಞೂ ಹ್ಞೂ ಟೈರ್ಗಳನ್ನು?
ಟೈರ್ಗಳು ಒಂದು 30% ಇದಾವೆ ಸರ್.
ಇದು ಗಾಡಿ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿಲ್ಲ ತಾನೆ?
ಯಾವುದಿಲ್ಲ, ರೀಪೇಂಟ್ ಗೀಪೇಂಟ್ ಯಾವುದಿಲ್ಲ.
ಎಷ್ಟು ಕೊಡ್ತೀರಾ ಮೈಲೇಜು?
ಸರ್, ಇದು ಹೈವೇದಲ್ಲಿ ಹೋದ್ರೆ 22, 23 ತನಕ ಕೊಡುತ್ತೆ. ಈ ಮಾಮೂಲಿ ಸಿಟಿಗಳಲ್ಲಿ ಆದ್ರೆ AC ಹಾಕೊಂಡು ಮೇಂಟೈನ್ ಮಾಡೋದಾದ್ರೆ 18, 19.
ಹ್ಞೂ ಹ್ಞೂ
ಸ್ವಲ್ಪ ನಿಧಾನ ಕೊಡಿದ್ರೆ ಒಂದು 20ರ ತನಕ ಬರುತ್ತೆ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಲೊಕೇಶನ್ ಇರೋದು ದಾವಸ್ಪೇಟೆ.
ದಾವಸ್ಪೇಟೆ?
ಹಾಂ ಸರ್.
ಬೆಂಗಳೂರಾ?
ಹಾಂ, ನಮ್ದು ಇಲ್ಲೇ ದಾವಸ್ಪೇಟೆ, ಇಲ್ಲೇ ಫಾರಂ ಇದೆ ನಮ್ದು.
ಹಾಂ ಹಾಂ ಹಾಂ
ಅದು ಸ್ವಲ್ಪ ಇದು ಮರಿ ಬಿಟ್ಟಿಲ್ಲ ಅಂತ ಹೇಳ್ಬಿಟ್ಟು ಒಂದ್ ಸ್ವಲ್ಪ ದಿವಸ ಗಾಡಿ ತಗೊಂಡಿದ್ವಿ.
ಓಕೆ ಓಕೆ
ಈಗ ಅದನ್ನ ಗಾಡಿ ಸುಮ್ಮನೆ ನಿಂತ್ಕೊಂಡು ದುಡಿಯೋರ ದುಡಿತಾರೆ ಅಂತ ಕೊಡ್ತಾ ಇದೀನಿ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, 1.57, 1.45 ಹಾಕಿದೀನಿ. ತುಂಬ ಹೆಚ್ಚು ಕಮ್ಮಿ ಒಂದು 5-6 ಸಾವಿರ ಹೆಚ್ಚು ಕಮ್ಮಿ ಮಾಡ್ಬೋದು ಸರ್.
ಒಂದು 5-6 ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹ್ಞೂ ಸರ್.
ಅಲ್ಲಿ ಒಂದು ಒಂದು 35 ಕೊಡ್ತೀರಾ?
ಹಾಂ, ಒಂದು ಒಂದು 35 ಅಥವಾ 1.40 ತನಕ ಬರುತ್ತೆ.
ಹೌದಾ?
ಬಂದು ಮಾತುಕತೆ ಕುಂತ್ರೆ 1.35 ತನಕ ಪೇಮೆಂಟ್ ಆಗುತ್ತೆ.
ಮಾಡ್ಕೊಡ್ತೀರಾ? ಹ್ಞೂ, ಓಕೆ ಓಕೆ, ಕಳ್ಸ್ಕೊಡ್ತೀವಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಮಾಡ್ಕೊಡ್ತೀನಿ ಸರ್. ನಮ್ಗೆ ಇನ್ನೊಂದು ಮಾಹಿತಿ.